ನಮಸ್ತೆ, Vinoda creative channel ಗೆ ಸ್ವಾಗತ. ನೋಡಿ ಬಂಧುಗಳೇ, ಮಂಗಳಗೌರಿ ವ್ರತಕ್ಕೆ ಗೋಧಿ ಹಿಟ್ಟಿನ ಆರತಿ ಯಾವ ರೀತಿ ಮಾಡೋದು ಅನ್ನೋದನ್ನ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಬಾಣಲೆ ಇಟ್ಕೊಂಡು ತುಪ್ಪ ಹಾಕ್ಕೋಬೇಕು. ಒಂದು ಕಾಲು ಕಪ್ನಷ್ಟು ತುಪ್ಪ ಇಡಿಸುತ್ತೆ ಬಂಧುಗಳೇ ಇದಕ್ಕೆ. ನಂತರ ಗೋಧಿ ಹಿಟ್ಟು ಹಾಕ್ಕೋಬೇಕು. ಒಂದು ಕಪ್ ಅಳತೆಯಲ್ಲಿ ತೊಗೊಂಡಿದ್ದೀನಿ ನಾನು. ಒಂದು ಕಪ್ ಅಳತೆಯಲ್ಲಿ ಗೋಧಿ ಹಿಟ್ಟು ಈ ಥರ ಹಾಕ್ಕೊಂಡು ಹುರ್ಕೋಬೇಕು. ಸ್ವಲ್ಪ ಕೆಂಪಗಾಗೋ ತನಕನೂ ಚೆನ್ನಾಗಿ ಹುರ್ಕೋಬೇಕು. ಉರಿ ಮೀಡಿಯಮ್ ಫ್ಲೇಮು ಅಥವಾ ಹೈ ಫ್ಲೇಮ್ ಇಟ್ಕೋಬಾರ್ದು ಬಂಧುಗಳೇ, ಸಿಮ್ಮಲ್ಲಿ ಇಟ್ಕೋಬೇಕು. ಚಿಕ್ಕ ಉರಿಯಲ್ಲಿ ಇಟ್ಕೊಂಡು ಒಂದೇ ಸಮಕ್ಕೆ ಎಲ್ಲನೂ ಬೆರೆಯೋ ಥರ ಈ ಥರ ಹುರ್ಕೋಬೇಕು ಚೆನ್ನಾಗಿ. ಒಳ್ಳೆ ಪರಿಮಳ ಬರುತ್ತೆ ಗೋಧಿ ಹಿಟ್ಟು ಹುರಿತಾ ಹುರಿತಾ ತುಂಬ ಚೆನ್ನಾಗಿ ಒಳ್ಳೆ ಪರಿಮಳ ಮನೆ ತುಂಬ ಹರಡ್ಕೊಳ್ಳುತ್ತೆ. ಆ ರೀತಿ ಆಗೋ ತನಕನೂ ಹುರಿತಾನೇ ಇರಬೇಕು. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ ಬಂಧುಗಳೇ. ನೋಡಿ, ಈ ಥರ ಬಣ್ಣ ಚೇಂಜ್ ಆಗುತ್ತೆ. ಬಣ್ಣ ಚೇಂಜ್ ಆದ ತಕ್ಷಣ ಸ್ಟವ್ ಆಫ್ ಮಾಡಿಕೊಂಡು ನಂತರ ಒಂದು ಅರ್ಧ ಕಪ್ನಷ್ಟು ಕೊಬ್ಬರಿ ತುರಿನ ಪುಡಿ ಮಾಡಿಟ್ಕೊಂಡು, ಕೊಬ್ಬರಿ ತುರಿ ಹಂಗೆ ಹಾಕಿದ್ರೆ ದೀಪ ಮಾಡಬೇಕಾದ್ರೆ ಒಡ್ಕೊಳ್ಳುತ್ತೆ ದೀಪ, ಆದ್ದರಿಂದ ಪುಡಿ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಕೆಳಗೆ ಇಳಿಸಿದ ನಂತರ ಅಷ್ಟೇ ಕೊಬ್ಬರಿ ತುರಿನ ಈ ಥರ ಹಾಕ್ಕೊಂಡು ಹುರ್ಕೋಬೇಕು ಬಂಧುಗಳೇ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನಂತರ ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡು ಯಾವ ಬಟ್ಲಲ್ಲಿ ನಾವು ಗೋಧಿ ಹಿಟ್ಟು ತೊಗೊಂಡಿರ್ತೀವೋ ಅದೇ ಬಟ್ಲಳತೆಯಲ್ಲಿ ಮುಕ್ಕಾಲು ಬಟ್ಲು ಬೆಲ್ಲ ತೊಗೋಬೇಕು. ಅದೇ ಬಟ್ಲಳತೆಯಲ್ಲಿ ಅರ್ಧ ಬಟ್ಲು ನೀರು ಹಾಕ್ಕೋಬೇಕು ಬಂಧುಗಳೇ. ಹಾಕ್ಕೊಂಡು ಈ ಥರ ಕಾಯಿಸ್ಕೋಬೇಕು. ಬೆಲ್ಲದಲ್ಲಿ ಏನಾದ್ರು ಕಸ ಕಡ್ಡಿ ಇದ್ದರೆ ಶೋಸ್ಕೋಬೇಕು. ಇದರಲ್ಲಿ ಏನೂ ಇಲ್ಲ ನಾವು ಮಾಡ್ತಾಯಿರೋ ಬೆಲ್ಲದಲ್ಲಿ, ಆದ್ದರಿಂದ ನಾನು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಹಾಕ್ಕೊಂಡು ಎರಡು ಸಲ ಹಾಕ್ಕೋಬೇಕು, ಸ್ವಲ್ಪ ಸ್ವಲ್ಪನೇ. ಒಂದೇ ಸಲ ಹಾಕ್ಕೊಂಡು ನೀರಾದರೆ ಮತ್ತೆ ಚೆನ್ನಾಗಿ ಇರೋದಿಲ್ಲ, ಆದ್ದರಿಂದ ಎರಡು ಸಲ ಹಾಕ್ಕೊಂಡು ನೀಟಾಗಿ ಈ ಥರ ಎಲ್ಲ ಬೆರೆಸ್ಕೊಂಡು ನಂತರ ಕಟ್ಕೋಬೇಕು ಗೋಧಿ ಹಿಟ್ಟನ್ನ. ನೋಡಿ, ಉಂಡೆಗಳೇನು ಆಗು ಇರೋದಿಲ್ಲ. ನಂತರ ಫ್ಲೇವರ್ಗೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ತಿನ್ನಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ ಅದರ ಪರಿಮಳ ಅಂತ ಹೇಳ್ಬಿಟ್ಟು. ಏಲಕ್ಕಿನೂ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು, ಗೋಧಿ ಹಿಟ್ಟಿನೂ ಅಷ್ಟೇ. ಆದ್ದರಿಂದ ಏಲಕ್ಕಿ ಹಾಕ್ಕೊಂಡ್ರೆ ಯಾವುದೇ ಅಡುಗೆಗಾಗಲಿ ಅದರ ಪರಿಮಳದ ಜೊತೆಗೆ ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ. ಒಂದು ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು ಏಲಕ್ಕಿ. ನಂತರ ನೋಡಿ, ಈ ಥರ ಸ್ವಲ್ಪ ಉಗುರು ಬೆಚ್ಚಗಿರೋವಾಗಲೇ ಎಲ್ಲನೂ ಕಲಿಸ್ಕೋಬೇಕು ನೀಟಾಗಿ. ಕಲಿಸ್ಕೊಂಡು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಈ ಥರ ಮಾಡ್ಕೋಬೇಕು. ನಮ್ಗೆ ಯಾವ ಸೈಜಲ್ಲಿ ಆರತಿ ಬೇಕೋ ಆ ಸೈಜಲ್ಲಿ ಪುಟ್ಟ ಪುಟ್ಟದಾಗಿ ಮಾಡಿಕೊಂಡು ಈ ಥರ ಮೊದಲು ಉಂಡೆಗಳು ಮಾಡಿಕೊಂಡು ನಂತರ ಈ ಥರ ಆರತಿಗಳು ಮಾಡ್ಕೋಬೇಕು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಬಿಳಿ ಬೆಲ್ಲ ಬೇಕಾದರೂ ಹಾಕ್ಕೋಬೋದು ಬಂಧುಗಳೇ. ಕಪ್ಪು ಬೆಲ್ಲ ತುಂಬ ಚೆನ್ನಾಗಿರುತ್ತೆ, ಆರ್ಗ್ಯಾನಿಕ್ ಬೆಲ್ಲ ಅಂತ ಹೇಳ್ಬಿಟ್ಟು ನಾನು ಆರ್ಗ್ಯಾನಿಕ್ ಬೆಲ್ಲನೇ ಎಲ್ಲದಕ್ಕೂ ಉಪಯೋಗಿಸೋದು. ಆದ್ದರಿಂದ ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಳ್ತೀನಿ ನಾನು. ನೋಡಿ, ಈ ಥರ ಎಲ್ಲ ಪುಟ್ಟ ಪುಟ್ಟದಾಗಿ ದೀಪಗಳನ್ನ ಮಾಡಿಟ್ಕೊಂಡ್ರೆ ರೆಡಿಯಾಗುತ್ತೆ. ಇದಕ್ಕೆ ಇವಾಗ ತುಪ್ಪದ ಬತ್ತಿ ಹಾಕ್ಬಿಟ್ಟು ತಾಯಿಗೆ ಹಚ್ಕೋಬೇಕು. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.